ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ರಾಯಪ್ಪನ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಸುಮಾರು ಜನದ್ದು ಮನಸ್ಸಿನ ಮಾತಿದಾಗಿರುತ್ತೆ. ನಾನು ರಾಯರ ಪೂಜೆ ಮಾಡಿದಷ್ಟು ರಾಯರು ನಮಗೆ ಕಷ್ಟನೇ ಕೊಡ್ತಿದ್ದಾರೆ. ನಾನು ಎಷ್ಟು ಪೂಜೆ ಮಾಡಿದ್ರು ರಾಯರು ನನಗೆ ಒಂದು ಸ್ವಲ್ಪನಾದರೂ, ಒಂದು ಸಾಸಿವೆ ಕಾಳಷ್ಟು ನನಗೆ ಸ್ವಲ್ಪನೂ ಅನುಗ್ರಹ ಮಾಡ್ತಿಲ್ವಲ್ಲ, ಯಾಕೆ? ನಾನು ಏನಂತದ್ದು ಮಾಡಿದ್ದೀನಿ? ನಾನು ಏನು ಕರ್ಮ ಮಾಡಿದ್ದೀನಿ? ಏನು ಪಾಪ ಮಾಡಿದ್ದೀನಿ? ಕೆಲವ್ರಿಗೆ ಬೇಡ ಅನ್ನೋರಿಗೆ ಅಷ್ಟು ಕೊಡ್ತಿದ್ದಾರೆ ರಾಯರು. ನನಗೆ ಬೇಡಪ್ಪ ಸಾಕು ಸಾಕು ಅಂತಿದ್ರು ಅವ್ರಿಗೆ ಕೊಡ್ತಿದ್ದಾರೆ ರಾಯರು. ಆದರೆ ನಾವು ಇಷ್ಟೊಂದು ಬಡತನದಲ್ಲಿದ್ದೀವಿ, ಇಷ್ಟು ನೋವಲ್ಲಿದ್ದೀವಿ, ನಮಗೆ ಸ್ವಲ್ಪನೂ ಕರುಣೆ ತೋರಿಸ್ತಾ ಇಲ್ವಲ್ಲ ರಾಯರು, ಯಾಕೆ ಏನು ಅನ್ನೋದು ಸುಮಾರು ಜನದ ಮನಸ್ಸಿನ ಮಾತಾಗಿರುತ್ತೆ. ಇದು ನನ್ನ ಮನಸ್ಸಿನ ಮಾತು ಆಗಿದೆ. ಯಾಕೆಂತಂದರೆ ನಾನು ರಾಯರಲ್ಲಿ ಕೇಳೋದೇ ಎಷ್ಟು, ನಾವು ಏನಂತ ತಪ್ಪು ಮಾಡಿದ್ದೀವಿ, ನಾವೇನಂತ ತಪ್ಪು ಮಾಡಿದ್ದೀವಪ್ಪ, ಯಾರು ಮಾಡ್ದಿರೋ ತಪ್ಪು ನಾವೇನು ಮಾಡಿದ್ದೀವಿ ಅಲ್ವಾ? ಪ್ರಪಂಚದಲ್ಲಿ ಯಾರು ಮಾಡ್ದಿರೋ ತಪ್ಪ ನಾವು ಇಷ್ಟೊಂದು ಕಷ್ಟ ಅನುಭವಿಸ್ತಾ ಇದ್ದೀವಲ್ಲ, ನಾವೇ ಮಾಡಿದ್ದೀವ, ಬೇರೆ ಯಾರೂ ತಪ್ಪೇ ಮಾಡಿಲ್ವಾ ಅಂತ ನಾನು ಸಹ ದೇವ್ರ ಮುಂದೆ ಕೂತ್ಕೊಂಡು ಕೆಲವೊಂದು ಟೈಮಲ್ಲಿ ನನ್ನ ಕಷ್ಟ ಎಲ್ಲ ಹೇಳ್ಕೊಂಡು ನಾನು ಕಣ್ಣೀರು ಹಾಕ್ತೀನಿ. ಏಕೆಂತಂದರೆ ನಮ್ಮ ನೋವೆಲ್ಲ, ಒಂದು ಕಷ್ಟ ಸುಖ ನಮ್ಮ ನೋವೆಲ್ಲ ಹೇಳ್ಕೋಬೇಕಾದ್ದು ದೇವ್ರುಗಳ ಹತ್ರನೇ ಅಲ್ವಾ? ಹಾಗಾಗಿ ನಮ್ಮಲ್ಲಿ ಏನೇ ಒಂದು ಕಷ್ಟ ಇದ್ದರೂ ನೋವಿದ್ದರೂ ಅದನ್ನೆಲ್ಲ ನಾವು ದೇವ್ರ ಮುಂದೆನೇ ಕೂತ್ಕೊಂಡು ಹೇಳ್ಕೋಬೇಕು ನಾವು. ಏಕೆ ಅಂತಂದರೆ ಬೇರೆಯವ್ರ ಹತ್ರ ಯಾರ ಹತ್ರನೂ ಅಷ್ಟೇ ಹೇಳ್ಕೊಳ್ಳೋದಿಕ್ಕೆ ಹೋಗಬಾರ್ದು. ನಮ್ಮ ಕಷ್ಟ ಏನಿದೆ ಅದನ್ನೆಲ್ಲ ದೇವ್ರ ಮುಂದೆ ಕೂತ್ಕೊಂಡು ನಾವು ಹೇಳ್ಕೋಬೇಕು. ಒಬ್ರ ಹತ್ರ, ಈಗ ಒಬ್ಬ ಮನುಷ್ಯನ ಹತ್ರ ಕೂತ್ಕೊಂಡು ನಾವು ಹೇಳ್ಕೊಂಡ್ವಿ ಅಂತಂದರೆ ಅವ್ರು ಏನು ನಮಗೆ ಬಂದು ಕೊಡೋದಿಲ್ಲ. ನೋಡು, ನಿನಗೆ ಕಷ್ಟ ಇದೆ, ನೀನು ಈ ಥರ ಕಷ್ಟ ನನ್ನ ಹತ್ರ ಹೇಳ್ಕೊತಾ ಇದೀಯ, ಏನಕ್ಕೋಸ್ಕರ ನೀನು ನನ್ನ ಹತ್ರ ಹೇಳ್ಕೊತಾ ಇದೀಯ, ನಿನ್ನ ಕಷ್ಟ ಇರೋದಕ್ಕೆ ನನಗೆ ಹೇಳ್ತಾ ಇದೀಯ, ತಗೋ ನಾನು ನಿನಗೆ ಏನಾದರೂ ಒಂದು ಸ್ವಲ್ಪ ಕೊಡ್ತೀನಿ ಅಂತ ಕೊಡ್ತಾರಾ? ಇಲ್ಲ, ಕೊಡೋದಿಲ್ಲ. ಅವ್ರು ಇವತ್ತು ಏನಾದರೂ ನಮಗೆ ಸ್ವಲ್ಪ ದುಡ್ಡಿನ ಸಹಾಯನೋ ಇಲ್ಲ ಏನೋ ಬೇರೆ ರೀತಿ ನಮ್ಗೆ ಸಹಾಯ ಮಾಡಿದರು ಅಂತಂದರೆ ನಾಳೆ ದಿವಸ ನಾವು ಅವ್ರಿಗೆ ತಿರುಗಿಸಿ ಕೊಡಲೇಬೇಕು ಅದನ್ನು. ಇಲ್ಲ ಅಂತಂದರೆ ಅವರು ನಮಗೂ ಅವ್ರಿಗೂ ಸ್ವಲ್ಪ ಏನಾರ ಮನಸ್ತಾಪ ಬಂದಾಗ, ಏನೋ ಒಂದು ಭಿನ್ನಾಭಿಪ್ರಾಯ ಬಂದಾಗ ಅವರು ಅದನ್ನು ಎತ್ತಾಡ್ತಾರೆ, ಇನ್ನೊಬ್ರ ಹತ್ರ ಹೋಗ್ತಾರೆ. ಅವರು ಕಷ್ಟ ಅಂತ ನನ್ನ ಹತ್ರ ಈ ಥರ ಕೇಳಿಕೊಂಡ್ರು, ನಾನು ಆಗ ಸಹಾಯ ಮಾಡಿದೆ, ಈಗ ಮಾಡಿದೆ ಅಂತ ಹೇಳೇ ಹೇಳ್ತಾರೆ. ಯಾರೊಬ್ಬರು ಹೇಳೋವಂಥ ಮಾತದು. ಏಕೆ ಅಂತಂದರೆ ಮನುಷ್ಯನಲ್ಲಿ ಇರೋವಂಥ ಒಂದು ಗುಣ ಅದು. ಮಾಡಿ ಸಹಾಯನ ಎತ್ತಾಕೋವಂಥ ಗುಣ ಮನುಷ್ಯನಲ್ಲಿದೆ. ಆದರೆ ದೇವ್ರುಗಳ ಹತ್ರ ಅದೊಂದು ಗುಣ ಇಲ್ಲ. ಏಕೆಂತಂದರೆ ಅವ್ರು ಕೊಟ್ಟಿದ್ದು ಒಳ್ಳೇದನ್ನು, ಅವ್ರು ಕೊಟ್ಟಿದ್ದನ್ನು, ಅವ್ರು ಮಾಡಿದ್ದು ಒಳ್ಳೇದನ್ನು ಯಾವತ್ತೂ ಅಷ್ಟೇ ಎತ್ತಾಡೋದಿಲ್ಲ, ಇನ್ನೊಬ್ರ ಹತ್ರ ಅವ್ರು ಹೇಳೋದು ಇಲ್ಲ. ಏಕೆ ಅಂತಂದರೆ ದೇವರು ಇದನ್ನೆಲ್ಲ ಅವರು ನೋಡ್ತಿರ್ತಾರೆ. ನೋಡು, ನನ್ನ ಬಿಟ್ಟರೆ ಬೇರೆ ನೀನು ಯಾರ ಹತ್ರ ಬರ್ತೀಯ ಬೇಡೋದಕ್ಕೆ? ಮನುಷ್ಯನ ಹತ್ರ ನೀನು ಕೈ ಚಾಚೋದಕ್ಕೆ ಹೋಗಬೇಡ, ಆಯಿತಾ? ನೀನು ಮನುಷ್ಯನ ಹತ್ರ ಹೋಗಿ ಕೈ ಚಾಚೋಷ್ಟು ಟೈಮು ನನ್ನ ಮುಂದೆ ಕೂತ್ಕೋ, ನನ್ನ ಮುಂದೆ ಬೇಡು, ನನ್ನ ಮುಂದೆ ನೀನು ಹೇಳ್ಕೊ ನಿನ್ನ ಕಷ್ಟನೆಲ್ಲ.
ನಾನು ಕೇಳ್ಕೊತೀನಿ, ನಾನು ಸಹಿಸ್ಕೋತೀನಿ ನಿನ್ನ ಕಷ್ಟನ. ಆದರೆ ನೀನು ಹೋಗಿ ಬೇರೆಯವ್ರ ಹತ್ರ ಎಲ್ಲ ನಿನ್ನ ಕಷ್ಟ ಎಲ್ಲ ಹೇಳ್ಕೊತೀಯಲ್ಲ, ಏನು ಪ್ರಯೋಜನ ನಿನಗೆ? ಅವ್ರೇನಾದ್ರು ನಿನಗೆ ಕೊಡ್ತಾರಾ? ಇಲ್ಲ ನಿನ್ನ ಕಷ್ಟ ದೂರ ಮಾಡ್ತಾರಾ? ಇಲ್ಲ, ಬೇಡ. ಮತ್ತು ಏನು ಕೇಳ್ಕೊತೀಯ ನೀನು? ನಿನ್ನ ಹತ್ರ ಎಲ್ಲ ಇದ್ದಾಗ ನಿನ್ನ ಹತ್ರ ಅವರು ಬರ್ತಾರೆ, ಅವರ ಒಂದು ನೋವುಗಳ್ನೆಲ್ಲ ಅವ್ರು ಹೇಳ್ಕೊತಾರೆ. ಅವಾಗ ನಿನ್ನ ಕೈಲಿ ಆಗಿದ್ದು ನಿನ್ನ ಸಹಾಯ ನೀನು ಮಾಡು, ಇಲ್ಲ ಅಂತಂದರೆ ಇಲ್ಲ ಆಗೋದಿಲ್ಲ ಅಂತ ಸುಮ್ಮನಿದ್ಬಿಡು. ಆದರೆ ಅವರು ಕಷ್ಟದಲ್ಲಿರೋದನ್ನು ನೀನು ಎತ್ತಾಡೋದಿಕ್ಕೆ ಹೋಗಬೇಡ, ನೀನು ಕಾಲು ಕಸ ಮಾಡೋದಕ್ಕೆ ಹೋಗಬೇಡ. ಅವರು ಕಷ್ಟನ ಅವ್ರನ್ನ ಕಾಲು ಕೆಳಗೆ ಹಾಕ್ಕೊಂಡು ತುಳಿಯೋ ಕೆಲಸ ನೀನು ಮಾಡಬೇಡ. ಏಕೆ ಅಂತಂದರೆ ಟೈಮು ನಿನ್ಗೆ ಒಂದೇ ಥರ ಇರೋದಿಲ್ಲ, ಟೈಮ್ ಚೇಂಜ್ ಆಗ್ತಿರುತ್ತೆ. ನಿನ್ಗೆ ಇವತ್ತು ಒಳ್ಳೆ ಕಾಲ ಬಂದಿದೆ ಅಂದರೆ ನಾಳೆ ಕೆಟ್ಟ ಕಾಲ ಬರುತ್ತೆ. ಆವಾಗ ನಾನು ಅಷ್ಟೇ ನಿನ್ನ ಕಷ್ಟಕ್ಕೆ ಬರೋದಿಲ್ಲ. ಆವಾಗ ರಾಯರೇ ಅಂತ ನೀನು ಕೂಗಿದ್ರು ಸಹ ನಾನು ನಿನ್ನ ಕಷ್ಟಕ್ಕೆ ಬರೋದಿಲ್ಲ. ಏಕೆ ಅಂತಂದರೆ ನೀನು ಪಾಪಕರ್ಮ ಮಾಡಿರ್ತೀಯ, ನೀನು ಬೇರೆಯವ್ರ ಕಣ್ಣಲ್ಲಿ ನೀರು ಹಾಕ್ಸಿರ್ತೀಯ, ಬೇರೆಯವ್ರ ಮನ್ಸಿಗೆ ನೋವು ಮಾಡಿರ್ತೀಯ. ಆ ನೋವು ತಡಿನಾರ್ದಿರ ಅವರು ನನ್ನ ಕೂಗಿರ್ತಾರೆ, ರಾಯರೇ ನನಗೆ ನೋವು ಕೊಡ್ತಿದ್ದಾರೆ ರಾಯರೇ ಅಂತಂದಾಗ ಆ ತಕ್ಷಣದಲ್ಲಿ ನಾನು ಅವ್ರಿಗೆ ಒಂದು ನಾನು ಸಾಂತ್ವನ ಮಾಡಬೇಕಾಗುತ್ತೆ. ನಾನು ಅವ್ರ ಮಾತನ್ನ ಕೇಳಿ ಅವ್ರಿಗೆ ನಾನು ಅನುಗ್ರಹ ಮಾಡಬೇಕಾಗುತ್ತೆ. ಆ ಟೈಮಲ್ಲಿ ನಿನಗೆ ಕೆಟ್ಟದಾಗುತ್ತೆ. ಅದಕ್ಕೆ ಹೇಳೋದು, ಯಾರು ಅಷ್ಟೇ ನೋಡಿ, ಕೊಟ್ಟಿದ್ದನ್ನು ಎತ್ತಾಕೋದಿಕ್ಕೆ ಹೋಗಬೇಡಿ. ಒಬ್ರಿಗೆ ಒಂದು ಭಿಕ್ಷೆ ಅಂತ ನಾವು ಕೊಡ್ತೀವಲ್ಲ, ಇಲ್ಲ ಒಬ್ರಿಗೊಂದು ಸಹಾಯ ಆಗಲಿ ಅಂತ ನಾವು ಒಂದು ಸಹಾಯ ಮಾಡ್ತೀವಲ್ಲ, ಅದನ್ನು ನಾವು ತಿರುಗಿಸಿ ಪಡೆದ್ರೆ ನೀನು ಕೊಟ್ಟಿದ್ದು ಫಲ ಏನೂ ಇಲ್ಲ ನಿನಗೆ. ಈಗ ನೀನು ನನ್ನ ಹತ್ರ ಕಷ್ಟ ಹೇಳ್ಕೊಂಡು ಬರ್ತೀಯ, ನಾನು ನಿನಗೆ ಸಹಾಯ ಮಾಡ್ತೀನಿ, ಒಂದು ಒಳ್ಳೇದು ಮಾಡ್ತೀನಿ. ಆದರೆ ನಿನಗೆ ನನ್ನ ಮೇಲೆ ಕೋಪ ಬಂತು ಅಂತ ಅದನ್ನೆಲ್ಲ ನೀನು ನನಗೆ ತಿರುಗಿಸಿ ಕೊಡ್ತೀಯಾ? ನಾನು ಅದನ್ನೆಲ್ಲ ಕೇಳ್ತೀನಾ? ನಿನ್ನ ಮೇಲೆ ನನಗೆ ಕೋಪ ಬಂದಿದೆ, ನಾನು ಕೊಟ್ಟಿದ್ದಂತಂದು ಕೊಡು ಅಂತ ನಾನು ಕೇಳ್ತೀನ ನಿನ್ನ ಹತ್ರ? ಇಲ್ಲ ತಾನೆ. ಮತ್ತು ಏಂತಕ್ಕೆ ನಿನ್ನ ಕಷ್ಟನೆಲ್ಲ ಮನುಷ್ಯನ ಮುಂದೆ ಹೇಳ್ಕೊತೀಯಾ? ಹೇಳ್ಕೋಬೇಕು ಅನ್ನೋದನ್ನ ಮಾತ್ರ ಹೇಳ್ಕೊ, ಆದರೆ ನಿನ್ನ ಸುಖನ ಹೇಳ್ಕೊ, ನಿನ್ನ ಕಷ್ಟ ಹೇಳ್ಕೊಳ್ಳೋದಿಕ್ಕೆ ಹೋಗಬೇಡ. ನೋಡು, ನೀನಿವತ್ತು ಕಷ್ಟದಲ್ಲಿದ್ದೀಯಾ ಅಂತಂದರೆ ನೀನು ಒಳ್ಳೇದು ಹೇಳಿದ್ರು ಸಹ ಅದು ಕೆಟ್ಟದೇ ಆಗುತ್ತೆ. ಏಕೆಂತಂದರೆ ಹಗ್ಗನೂ ಹಾವಾಗುತ್ತೆ ಅಂತ ಹೇಳ್ತಾರಲ್ಲ ಕಷ್ಟದಲ್ಲಿರಬೇಕಾದ್ರೆ, ಹಾಗೆ ನೀನು ಒಳ್ಳೇದು ಹೇಳೋಕ್ಕೋದ್ರೂ ಕೆಟ್ಟದೇ ಆಗುತ್ತೆ. ಬೇಡ, ನೀನು ಹೇಳ್ಬೇಡ, ನಾನು ನೋಡಲೇ ಇಲ್ಲ, ನಾನು ಕೇಳಿಸ್ಕೊಳ್ಳೇ ಇಲ್ಲ, ಆ ಜಾಗದಲ್ಲಿ ನಾನು ಇರಲೇ ಇಲ್ಲ ಅಂತಂದ್ಬಿಡು. ನೀನು ಕಷ್ಟದಲ್ಲಿದ್ದೀಯಲ್ಲ, ನೀನು ಯಾರ ಮನಸ್ಸಿಗೂ ಅಷ್ಟೇ ನೋವು ಮಾಡೋದಕ್ಕೆ ಹೋಗಬೇಡ. ಏಕೆಂತಂದರೆ ನೀನು ಕಷ್ಟದಲ್ಲಿದ್ದಾಗ ನೀನು ಎಷ್ಟು ಒಂದು ತಾಳ್ಮೆನ ನೀನು ಪಡ್ಕೋತೀಯ, ಎಷ್ಟು ಒಂದು ಧೈರ್ಯವಾಗಿ ಒಂದು ಜೀವನನ ಸಾಗಿಸ್ತೀಯಾ ಅಷ್ಟು ನಾನು ಒಂದು ಒಳ್ಳೆಯ ಅನುಗ್ರಹ ಮಾಡ್ತೀನಿ. ಏಕೆಂತಂದರೆ ನೀನು ಕಷ್ಟದಲ್ಲಿದ್ದಾಗ ನಾನು ಅನುಗ್ರಹ ಮಾಡೋದಿಲ್ಲ ಅಂತ ನೀನು ಅಂದ್ಕೋಬೇಡ. ನೀನು ಕಷ್ಟದಲ್ಲಿ ಇದ್ದಾಗಲೂ ದಿನಗಳನ್ನು ನಾನು ನೋಡ್ತಾ ಇರ್ತೀನಿ, ನೀನು ಸುಖದಲ್ಲಿರುವ ದಿನಗಳನ್ನು ನಾನು ನೋಡ್ತಾ ಇರ್ತೀನಿ. ಏಕೆಂತಂದರೆ ಕಷ್ಟ ಕೊಡೋನು ನಾನು, ಸುಖ ಕೊಡೋನು ನಾನು. ನೀನು ಕೇಳ್ಬೋದು, ನನಗೇಂತಗೆ ನೀನು ಇಷ್ಟು ಕಷ್ಟ ಕೊಡ್ತಾಯಿದೀಯ, ಇಷ್ಟು ಕಣ್ಣೀರು ಹಾಕಿಸ್ತಾ ಇದೀಯ, ನಾನು ನಿನ್ನ ಮುಂದೆ ಕೂತ್ಕೊಂಡು ನಾನು ಕಣ್ಣೀರು ಹಾಕ್ತೀನಿ, ನಾನು ನೋವನ್ನೆಲ್ಲ ಹೇಳ್ಕೊತೀನಿ, ನೀನು ಏಂತಕ್ಕೆ ನನಗೆ ಒಳ್ಳೇದು ಮಾಡ್ತಾಯಿಲ್ಲ, ನನಗೆ ಸ್ವಲ್ಪನಾದರೂ ನೀನು ಅನುಗ್ರಹ ಮಾಡಬೇಕಲ್ವಾ ಅಂತ ನೀನು ನನಗೆ ಕೇಳ್ಬೋದು. ಹೌದು, ಕಾಲಚಕ್ರ ಒಂದೇ ಥರ ಇರೋದಿಲ್ಲ ಅಲ್ಲ. ಈಗ ನಿನ್ನ ಟೈಮು ದಿನದಲ್ಲಿ 24 ಗಂಟೆ ಇದೆ ಅಂದರೆ 24 ಗಂಟೆನೂ ನಿಂದಾಗಿರೋದಿಲ್ಲ. ಕೆಲವೊಂದು ಟೈಮು ನಿಂದಾಗಿರುತ್ತೆ, ಕೆಲವೊಂದು ಟೈಮು ನಿನಗೆ ಬೇಡದೇ ಇರೋ ಟೈಮ್ ಆಗಿರುತ್ತೆ. ಆ ಬೇಡದೇ ಇರೋ ಟೈಮಲ್ಲಿ ನಾನಿರೋದಿಲ್ಲ, ಆಯಿತಾ? ಅದಕ್ಕೆ ಹೇಳೋದು, ನೀನು ಆದಷ್ಟು ನೀನು ಒಳ್ಳೇದು ಮಾಡ್ತಾ ಹೋಗು. ಕೊಟ್ಟಿದ್ದನ್ನು ಎತ್ತಾಕೋದಿಕ್ಕೆ ಹೋಗಬೇಡ, ಕೊಟ್ಟಿದ್ದನ್ನು ಹಿಂದೆ ಪಡೆಯೋದಿಕ್ಕೆ ಹೋಗಬೇಡ. ಒಬ್ರಿಗೆ ನೀನು ಒಂದು 50 ಪೈಸನೋ 1 ರೂಪಾಯಿನೋ ದಾನ ಅಂತ ಕೊಡ್ತೀಯ, ಅದನ್ನು ನೀನು ತಿರುಗಿಸಿ ನೀನು ಪಡೆದೆ ಅಂತಂದರೆ ನೋಡು, ನೀನು ಮಾಡಿದಷ್ಟು ದಾನ ಧರ್ಮ ಒಳ್ಳೆತನ ಎಲ್ಲ ಅದರಲ್ಲಿ ಹೋಗ್ಬಿಡುತ್ತೆ. ಆವಾಗ ನಾನು ನಿನ್ನ ಜೊತೆ ಇರೋದಿಲ್ಲ. ಕೊಟ್ಟಿದ್ದು ನಂದಲ್ಲ, ಭಗವಂತ ನನ್ನಲ್ಲಿ ಏನಿತ್ತು ನೀನು ನನಗೆ ಕೊಟ್ಟಿದ್ಯಾ, ನಾನು ಅವ್ರಿಗೆ ಕೊಟ್ಟಿದ್ದೀನಿ ಅಷ್ಟೇ ತಂದೆ, ನಂದೇನೂ ಇಲ್ಲ. ನಾನು ಬರುವಾಗ ಏನೂ ಹೊತ್ಕೊಂಡು ಬಂದಿಲ್ಲ, ಹೋಗ್ಬೇಕಾದ್ರೆ ನಾನು ಏನೂ ಎತ್ಕೊಂಡು ಹೋಗಲ್ಲ. ಈ ಬಂದು ಹೋಗೋ ನಡುವೆ ಇದೆಯಲ್ಲ, ಒಂದು ದಾನ ಧರ್ಮ ಒಳ್ಳೆಯದು ಕೆಟ್ಟದು ಇಷ್ಟನ್ನೇ ನಾನು ತೊಗೊಂಡೋಗೋದು ಅಂತ ಯಾರು ತಿಳ್ಕೊತಾರೋ ಜೀವನನ, ಇದನ್ನೆಲ್ಲ ಒಳ್ಳೆಯದು ಕೆಟ್ಟದು ಯಾರು ಜೀವನನ ಅದನ್ನು ತಿಳ್ಕೊಂಡು ಅರ್ಥ ಮಾಡ್ಕೋತಾರೋ ಅಂಥವ್ರ ಜೊತೇಲಿ ಸದಾಕಾಲ ನಾನು ಇರ್ತೀನಿ. ಅವ್ರ ಕಷ್ಟದಲ್ಲೂ ಇರ್ತೀನಿ, ಸುಖದಲ್ಲೂ ಇರ್ತೀನಿ. ರಾಯರೇ, ನನಗೆ ಕಷ್ಟ ಬಂದಿದೆ, ನೀವೆಲ್ಲಿದ್ದೀರಾ? ಕಣ್ಮುಚ್ಕೊಂಡಿದ್ದೀರಾ ರಾಯರೇ? ನಾನು ಇಷ್ಟೊಂದು ನೋವು ಪಡ್ತಾಯಿದ್ದೀನಿ, ಇಷ್ಟೊಂದು ನಾನು ಕಣ್ಣೀರಾಗ್ತಾಯಿದ್ದೀನಿ, ನನಗೆ ಇಷ್ಟೊಂದು ಅವಮಾನ ಮಾಡ್ತಿದ್ದಾರೆ, ನೀವೆಲ್ಲಿದ್ದೀರಾ ರಾಯರೇ ಅಂತ ನೀನು ಕೇಳುವಾಗಲೂ ನಿನ್ನ ಜೊತೆಯಲ್ಲೇ ನಾನು ಇರ್ತೀನಿ. ಆದರೆ ನೀನು ಕಷ್ಟಪಡ್ತಾ ಇರ್ತೀಯ ಅಷ್ಟೇ, ತೀರ ನನಗೆ ಕಷ್ಟ ತಡೆಯೋಕ್ಕಾಗೋದಿಲ್ಲ ಅಂತ ಅನ್ನೋ ಟೈಮಲ್ಲಿ ನಾನು ಇರ್ತೀನಿ. ನೀನು ಹೆದ್ರು ಬೇಡ ನೀನು. ಏಕೆಂತಂದರೆ ನೀನು ಮಾಡಿದಂಥ ದಾನ ಧರ್ಮ ಒಳ್ಳೆಯದು ಕೆಟ್ಟದು ಯಾರು ಮಾಡಿದಾರೋ ಅವ್ರ ಜೊತೆಗಳಲ್ಲಿ ನಾನು ಇರ್ತೀನಿ. ಯಾರು ಸತ್ಯದ ದಾರಿನಲ್ಲಿ ನಡೀತಾರೋ, ಯಾರು ಒಂದು ಶ್ರದ್ಧೆ ಭಕ್ತಿಯಿಂದ ಇರ್ತಾರೋ, ಬೇರೆಯವ್ರಿಗೆ ಕಷ್ಟ ಕೊಟ್ಟರೆ ನಾಳೆ ದಿವಸ ನಮಗೂ ಆ ಕಷ್ಟ ಬರುತ್ತೆ, ನಾವು ಕಷ್ಟ ಕೊಡಬಾರ್ದು ಅಂತ ಯಾರು ಇದನ್ನು ಸತ್ಯವನ್ನು ಅರಿತ್ಕೊಂಡು ಜೀವನ ಸಾಗಿಸ್ತಾರೋ ಅಂಥವ್ರ ಜೊತೇಲಿ ನಾನು ಇರ್ತೀನಿ, ಸದಾಕಾಲ ಇರ್ತೀನಿ. ಅವ್ರು ಕಷ್ಟ ಪಡಬೇಕಾದ್ರೂ ನಾನು ಅವ್ರ ಜೊತೆ ಇರ್ತೀನಿ, ಅವರು ಚೆನ್ನಾಗಿರ್ಬೇಕಾದ್ರೂ ನಾನು ಅವ್ರ ಜೊತೆ ಇರ್ತೀನಿ. ಏಕೆಂತಂದರೆ ಕಷ್ಟ ಕೊಡೋನು ನಾನು, ಸುಖ ಕೊಡೋನು ನಾನು. ನೀನು ನನಗೆ ಬೇರೆಯವ್ರು ಅನ್ಯಾಯ ಮಾಡಿದ್ರು, ಬೇರೆಯವರು ನನಗೆ ಮೋಸ ಮಾಡಿದ್ರು ಅಂತ ನೀನು ತಿರುಗಿಸಿ ಮೋಸ ಮಾಡೋದಕ್ಕೆ ಹೋಗಬೇಡ. ನೀನು ಆ ಥರ ಮಾಡಿದೆ ಅಂತಂದರೆ ನಿನ್ನ ಮನೆಯಲ್ಲಿ ನಿನ್ನ ಮನಸ್ಸಲ್ಲಿ ನಾನಿರೋದಿಲ್ಲ.
ನನಗೇನು ಬೇಕಾಗಿರೋದು ಒಂದು ಸತ್ಯ, ನ್ಯಾಯ, ನೀತಿ, ಧರ್ಮ ಅಷ್ಟೇ. ಅದರಂತೆ ಯಾವ ಒಬ್ಬ ಮನುಷ್ಯ ಪಾಲನೆ ಮಾಡ್ತಾನೋ ಅಂಥವ್ರ ಜೊತೆ ಜೊತೆಯಲ್ಲಿ ನಾನಿರ್ತೀನಿ. ಅಂಥವ್ರು ನಡೆಯೋ ದಾರಿನಲ್ಲಿ ನಾನು ಹೂವಿನ ಹಾಸಿಗೆ ಆಗಿರ್ತೀನಿ. ಅವನು ಕಷ್ಟ ಬಂದಾಗ ನನ್ನ ಒಂದು ನೆನೆಸ್ಕೊಳ್ಳಿ, ನನ್ನ ಒಂದು ಸ್ಮರಣೆ ಮಾಡಲಿ. ಅಂಥ ಟೈಮಲ್ಲಿ ಅವ್ನು ಎಷ್ಟೇ ಕಷ್ಟ ಬಂದಿದ್ರೂ ಅಂಥ ಕಷ್ಟದಲ್ಲಿ ನಾನಿರ್ತೀನಿ. ಆದರೆ ಯಾರು ಮೋಸ ಮಾಡಿರ್ತಾರೋ, ಯಾರು ಅನ್ಯಾಯ ಮಾಡಿರ್ತಾರೋ, ಬೇರೆಯವ್ರ ತಲೆನ ಒಡೆದು ಯಾರು ಬದುಕೋತಾನೋ ಅಂಥವ್ನ ಮನಸ್ಸಲ್ಲಿ ನಾನಿರೋದಿಲ್ಲ. ಅಂಥವನು ಕಷ್ಟ ಬಂದಾಗ ನನ್ನ ಕೂಗಿದ್ರು ಸಹ ಅಂಥವ್ರಿಗೆ ನಾನು ಹೋಗೋದಿಲ್ಲ. ಏಕೆಂತಂದರೆ ಅವನು ಚೆನ್ನಾಗಿರ್ಬೇಕಾದ್ರೆ ಅವನು ಮಾಡಿದ್ದಂಥ ಕರ್ಮ, ಪಾಪ ಇದನ್ನೆಲ್ಲ ಅವನು ಅನುಭವಿಸ್ಲೇಬೇಕು ಅವನು. ಅದಕ್ಕೆ ಹೇಳೋದು, ಒಳ್ಳೆ ದಾರಿನಲ್ಲಿ ಹೋಗಿ. ನಿಮ್ಗಿವತ್ತು ಒಳ್ಳೇದಾಗ್ತಿಲ್ವಾ, ನನ್ನ ನೆನೆಸ್ಕೊಂಡು ನೀನು ಆ ಕೆಲಸ ಮಾಡು, ಬಿಟ್ಬಿಡು, ನಂದಲ್ಲ ಅದು. ರಾಯರೇ ನೋಡು, ಸೋತ್ರು ಇದು ನಿನ್ನ ಕೆಲಸ, ಗೆದ್ದರು ನಿನ್ನ ಕೆಲಸ, ನನ್ನ ಇದರಲ್ಲಿ ನೀನು ಮಾಡು, ನಾನಿದ್ದೀನಿ ಆ ಕೆಲಸದಲ್ಲಿ. ಇವತ್ತು ನಿನ್ಗೆ ಒಳ್ಳೇದಾಗ್ತಿಲ್ಲ, ಇವತ್ತು ನಿನಗೆ ಕಷ್ಟ ಆಗ್ತಿದೆ ಅಂತಂದರೆ ನಾಳೆ ದಿವಸ ನಿನ್ನ ಕಷ್ಟಕ್ಕೆ ನಾನಿರ್ತೀನಿ. ಏಕೆಂತಂದರೆ ನೀನು ನನ್ನ ನಂಬಿದ್ಯಾ, ನನ್ನ ನಂಬಿ ಜೀವನ ಮಾಡ್ತಿದ್ಯಾ, ನೀನು ನನ್ನ ಹತ್ರ ಕೇಳ್ಕೊತಾ ಇದೀಯಾ, ನನಗೆಲ್ಲ ಗೊತ್ತಾಗ್ತಿದೆ. ಆದರೆ 24 ಗಂಟೆನೂ ನಿಂದಾಗಿರೋದಿಲ್ಲ ಅಲ್ವಾ? ಅದರಲ್ಲಿ ಕೆಲವು ಗಂಟೆಗಳು ನಿಂದಾಗಿದೆ, ಕೆಲವು ಗಂಟೆಗಳು ಬೇರೆಯವ್ರದ್ದಾಗಿದೆ. ಆ ಬೇರೆಯವ್ರದ್ದಾಗಿರೋ ಗಂಟೆಗಳಲ್ಲಿ ನಾನು ಅವ್ರ ಪರ ಇರ್ತೀನಿ ನಾನು. ಆವಾಗ ನಿನಗೆ ಕಷ್ಟ ಬರುತ್ತೆ. ಆವಾಗ ಆ ಟೈಮಲ್ಲಿ ನನ್ನ ನೆನೆಸ್ಕೊ, ನಿನ್ನ ಕೆಲಸ ಏನಿದೆಯೋ ಅದನ್ನು ನೀನು ಮಾಡ್ತಾ ಹೋಗು, ನಿನ್ನ ಪ್ರಯತ್ನ ನೀನು ಮಾಡು, ನಿನ್ನ ಜೊತೆಯಲ್ಲಿ ನಾನು ಇರ್ತೀನಿ. ನನಗಿವತ್ತು ಕಷ್ಟ ಬಂದಿದೆ, ರಾಯರು ನನ್ನ ಜೊತೆಯಲ್ಲಿಲ್ಲ, ರಾಯರಿಗೆ ನನ್ನ ಮೇಲೆ ಕೋಪ ಬಂದಿದೆ, ಏನಕ್ಕೆ ರಾಯರು ನನಗೆ ಒಳ್ಳೇದು ಮಾಡ್ತಾಯಿಲ್ಲ ಅಂತ ನೀನು ಕಣ್ಣೀರು ಹಾಕೋದಿಕ್ಕೆ ಹೋಗಬೇಡ. ನೋಡು, ನೀನು ಮಾಡಿದಂಥ ಪೂಜೆ ಫಲ ಪುಣ್ಯ ನಿನ್ನ ಜೊತೆಗಿದೆ, ಅದನ್ನೆಲ್ಲ ತಿರುಗಿಸಿ ನಾನು ಕೊಟ್ಟೇ ಕೊಡ್ತೀನಿ. ನೀನು ನನಗೇನು ಕೊಟ್ಟಿದೆಯೋ ಅದನ್ನು ತಿರುಗಿಸಿ ನಾನು ನಿನಗೆ ಕೊಟ್ಟೇ ಕೊಡ್ತೀನಿ, ನಿನ್ಗೆ ಒಳ್ಳೇದು ಮಾಡೇ ಮಾಡ್ತೀನಿ. ಅದನ್ನೆಲ್ಲ ನಾನು ಇಟ್ಕೊಳ್ಳಲ್ಲ, ನಿಮ್ಮ ಋಣದಲ್ಲಿ ನಾನಿರೋದಿಲ್ಲ. ನೀವು ಇಷ್ಟು ಕೊಟ್ಟರೆ, ನೀವು 10 ಭಾಗ ಕೊಟ್ಟರೆ ನಾನು ನಿನಗೆ 50 ಭಾಗ ಕೊಡ್ತೀನಿ ನಾನು. ನೀವು ಮಾಡಿದ್ದಂಥ ಪೂಜೆ ವ್ರತ ಏನಿದೆ ಅದನ್ನೆಲ್ಲ ನಾನು ಇಟ್ಕೊಳ್ಳಲ್ಲ, ಅದನ್ನೆಲ್ಲ ತಿರುಗಿಸಿ ನಾನು ಕೊಟ್ಟೇ ಕೊಡ್ತೀನಿ. ನೀನು ಒಳ್ಳೇದು ಮಾಡಿದರೆ ನಿನ್ಗೆ ಒಳ್ಳೇದು ಕೊಡ್ತೀನಿ, ನೀನು ಕೆಟ್ಟದ್ದು ಮಾಡಿದರೆ ನೀನು ಕೆಟ್ಟದ್ದೇ ಕೊಡ್ತೀನಿ. ನಾನು ಇಟ್ಕೊಳ್ಳೋಕೆ ಹೋಗೋದಿಲ್ಲ, ನಾನು ನಿನಗೆ ತಿರುಗಿಸಿ ಕೊಡ್ತೀನಿ. ಯೋಚನೆ ಮಾಡು. ಕೆಟ್ಟದ್ದು ಮಾಡಿ ಪಾಪಕ್ಕೆ ಹೋಗ್ತೀಯಾ, ಒಳ್ಳೇದು ಮಾಡಿ ಪುಣ್ಯ ಸಂಪಾದನೆ ಮಾಡ್ತೀಯ. ಎರಡು ಮನುಷ್ಯನಾದವನಿಗೆ ನಿನಗಿದೆ ಅಂತ ರಾಯರು ಹೇಳ್ತಾರೆ. ಯಾಕಪ್ಪ ನಾನು ಇಷ್ಟೊತ್ತು ಈ ಮಾತುಗಳನ್ನ ಹೇಳ್ದೆ ಅಂತಂದರೆ, ತುಂಬ ಜನ ನನಗೆ ಕಷ್ಟ ಇದೆ, ನನಗೆ ಆರೋಗ್ಯ ಸಮಸ್ಯೆ ಇದೆ, ನನಗೆ ಯಾವ ದೇವ್ರು ಮಾಡಿದ್ರು ಏನೂ ಪ್ರಯೋಜನ ಆಗ್ತಿಲ್ಲ ಅಂತ ಸುಮಾರು ಜನ ಕಣ್ಣೀರಾಗ್ತಾರೆ. ಅದ್ರಲ್ಲಿ ನಾನು ಕೂಡ. ಏಕೆ ಅಂತಂದರೆ ಈಗ ನಾವು ಒತ್ತುಟ್ಟಿ ಒತ್ತು ಮುಳುಗೋ ತಕ್ಕನೂ ನಾವು ಈ ಪ್ರಪಂಚದಲ್ಲಿ ಜೀವನ ಮಾಡಬೇಕಾಗುತ್ತೆ. ಅದರಲ್ಲಿ ಎಲ್ಲ ಟೈಮು ನಮ್ಮದಾಗಿರೋದಿಲ್ಲ. ಕೆಲವು ಟೈಮ್ಗಳಲ್ಲಿ ನಾನು ಅಷ್ಟೇ ತುಂಬ ಬೇಜಾರು ಮಾಡ್ಕೋತೀನಿ. ಯಾಕಪ್ಪ ರಾಯರೇ ಇನ್ನೂ ನಮಗೊಂದೊಳ್ಳೆ ಅನುಗ್ರಹ ಮಾಡ್ತಾಯಿಲ್ಲ ನೀನು, ಏನಂತ ನಾನು ಮಾಡಿದ್ದೀನಿ? ನನ್ನ ಪೂಜೆ ಎರಡೊತ್ತು ನಾನು ನೋಡು, ನಾನು ಒಪ್ಪತ್ತು ಊಟ ಬಿಟ್ಟರು ನಿನ್ಗೆ ಎರಡೊತ್ತು ನಾನು ದೀಪ ಹಚ್ಚೋದು ಕಮ್ಮಿ ಮಾಡಿಲ್ಲ. ಆದರೆ ನಾನು ಪೂಜೆ ಮಾಡಿದಷ್ಟು ನೀನು ನನ್ನ ಪರೀಕ್ಷೆನೇ ಮಾಡ್ತಾಯಿದ್ದೀಯ ಅಂತ ನಾನು ರಾಯರತ್ರ ಮುಂದೆನೇ ಕುತ್ಕೊಂಡು ನಾನು ಕೇಳ್ಕೊತೀನಿ. ನನ್ನ ಪೂಜೆನಲ್ಲಿ ಏನಾದರೂ ಲೋಪದೋಷ ಇದೆಯಾ ಭಗವಂತ? ಏಂತಕ್ಕೆ ನನಗೆ ಇಷ್ಟೊಂದು ನೋವು ಕೊಡ್ತೀಯ? ಏಂತಕ್ಕೆ ನನ್ನಲ್ಲಿ ಕಣ್ಣೀರು ಹಾಕಿಸ್ತೀಯ? ನೋಡು, ನೀನು ನೋವು ಕೊಟ್ಟರೆ ನನಗೆ ಮನ್ಸಿಗೆ ಬೇಜಾರಾಗುತ್ತೆ, ನಾನು ಕಣ್ಣೀರು ಹಾಕ್ತೀನಿ, ನಿನ್ನ ಮುಂದೆ ಕೂತ್ಕೊಂಡು ನಾನು ಕಣ್ಣೀರು ಹಾಕ್ತೀನಿ. ನಾನು ಕಣ್ಣೀರು ಹಾಕೋದು ನೋಡೋದು ಅಂದರೆ ನಿನಗಿಷ್ಟನಾ? ಬೇಡ ತಂದೆ, ನನ್ನ ಕಣ್ಣೀರು ಹಾಕಿಸ್ಬೇಡ ನೀನು ಅಂತ ನಾನು ರಾಯರ ಮುಂದೆ ಕುತ್ಕೊಂಡು ಕೇಳ್ಕೊತೀನಿ. ಆಯಿತಾ? ಸುಮಾರು ಜನದ ಮನಸ್ಸಿನ ಮಾತು ಇದಾಗಿರುತ್ತೆ. ಯಾಕಪ್ಪ ಅಂತಂದರೆ ನಾವು ದೇವ್ರ ಪೂಜೆ ಮಾಡಿದಷ್ಟು ಕಷ್ಟನೇ ಬರ್ತಿದೆಯಲ್ಲ, ಏಂತಕ್ಕೆ ಏಂತಕ್ಕೆ? ಕೆಲವರು ದೇವರೇ ಮಾಡೋದಿಲ್ಲ. ಇಡೀ ದಿವಸದಲ್ಲಿ ನೋಡ್ತೀವಿ ನಾವು, ದೇವರೇ ಮಾಡೋದಿಲ್ಲ ಅವರು. ಈಗ ವಾರದಲ್ಲಿ ಒಂದು 2 ದಿವಸ 3 ದಿವಸ ಅವರು ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಮುಗಿದೋಯ್ತು, ಅಂಥವ್ರಿಗೆಲ್ಲ ಒಳ್ಳೇದು ಮಾಡ್ತಿದ್ದಾರೆ. ಆದರೆ ನಾನು ಡೈಲಿ ಸ್ನಾನ ಮಾಡಿ ಉಪವಾಸ ವ್ರತ ಪೂಜೆ ಅಂತ ಎಲ್ಲ ಮಾಡಿದ್ರು ನನಗೇಂತ ನೀನು ಕೆಟ್ಟದ್ದು ಮಾಡ್ತಿದ್ದೆ? ನಾನು ಏನಂಥದ್ದು ಮಾಡಿದ್ದೀನಿ? ನಾನೇನಂಥದ್ದು ಪಾಪಕರ್ಮ ಮಾಡಿದ್ದೀನಿ ಅಂತ ಸುಮಾರು ಜನ ಕೇಳ್ತಾರೆ. ಸುಮಾರು ಜನದ ಮನಸ್ಸಿನ ಮಾತಾಗಿರುತ್ತೆ. ಅಂಥವ್ರನ್ನೂ ದೇವ್ರು ಕಾಯ್ತಿರ್ತಾರೆ, ಒಳ್ಳೆಯವ್ರನ್ನೂ ಸಹ ದೇವ್ರು ಕಾಯ್ತಿರ್ತಾರೆ. ಏಕೆ ಅಂತಂದರೆ ಈ ಜನ್ಮದಲ್ಲಿ ಅವನು ಪಾಪನೇ ಮಾಡ್ತಾ ಹೋಗ್ತಿದ್ರೆ ಅದೇ ಪಾಪನ ಬರೋ ಜನ್ಮಕ್ಕೂ ಎತ್ಕೊಂಡು ಹೋಗ್ಬೇಕಾಗುತ್ತೆ. ನಾವು ಅದಕ್ಕೆ ಹೇಳೋದು ನೋಡಿ, ಈ ಜನ್ಮದಲ್ಲಿ ನಮಗೆ ಒಂದು ಮನ್ಸನ್ ಜನ್ಮ ಅಂತ ಕೊಟ್ಟಿದ್ದಾರೆ ಭಗವಂತ. ನಾವು ಹೋದ ಜನ್ಮದಲ್ಲಿ ಏನು ಪಾಪ ಕರ್ಮ ಮಾಡಿದ್ವೋ ನಮಗೆ ಗೊತ್ತಿಲ್ಲ, ಅದು ತೀರ್ಸೋಕ್ಕಾಗ್ದಿರ ಈ ಜನ್ಮದಲ್ಲಿ ಮನುಷ್ಯನ ಜನ್ಮ ಅಂತ ಕೊಟ್ಟು ಕಳಿಸಿದ್ದಾರೆ. ಈ ಜನ್ಮದಲ್ಲಿ ನಾವು ಒಳ್ಳೇದು ಮಾಡಬೇಕೇ ಹೊರತು ಕೆಟ್ಟದ್ದು ಮಾಡೋಕ್ಕೆ ಹೋಗ್ಬಾರ್ದು. ಏಕೆ ಅಂತಂದರೆ ಈ ಜನ್ಮದಲ್ಲೂ ನಾವು ಪಾಪ ಕರ್ಮ ಮಾಡ್ತಾ ಹೋಗ್ತಿದ್ರೆ ಬರೋ ಜನ್ಮಕ್ಕೂ ಅದನ್ನೇ ಎತ್ಕೊಂಡು ಹೋಗ್ಬೇಕಾಗುತ್ತೆ. ನಾವೆಷ್ಟು ಜನ್ಮ ಎತ್ತೀವೋ ಅಷ್ಟು ಜನ್ಮನೂ ನಾವು ಕಷ್ಟನೇ ಅನುಭವಿಸ್ಬೇಕಾಗುತ್ತೆ. ನಮಗೆ ಈಗ ಮನುಷ್ಯನ ಜನ್ಮ ಕೊಟ್ಟಿದ್ದಾರಲ್ಲ, ನಮಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತಲೂ ಗೊತ್ತಾಗ್ತಿರುತ್ತಲ್ಲ. ಇದು ಮಾಡಿದ್ರೆ ಒಳ್ಳೇದಾಗುತ್ತೆ. ಒಬ್ಬರು ಕಷ್ಟದಲ್ಲಿರ್ಬೇಕಾದ್ರೆ ಅವ್ರ ಮನಸ್ಸು ನೋಯಿಸೋದು ಅದು ಕೆಟ್ಟದು. ಒಬ್ರಿಗೆ ಕೊಟ್ಟಿದ್ದ ದಾನನ ಎತ್ತಾಕೋದು, ಅದು ಹಿಂದಿರುಗಿ ಪಡೆಯೋದು ಅದು ಕೆಟ್ಟದು. ಅದನ್ನೆಲ್ಲ ಪಾಪಕರ್ಮ ಯಾರು ಮಾಡ್ತಾರೋ ಬರೋ ಜನ್ಮಕ್ಕೆ ಅವ್ರು ಅದನ್ನೇ ಎತ್ಕೊಂಡು ಹೋಗ್ಬೇಕಾಗುತ್ತೆ. ನಾನು ಹೇಳೋದಿಷ್ಟು ನೋಡಿ, ನಾವು 3 ಹೊತ್ತು ತಿನ್ನೋತಕ್ಕೆ 2 ಹೊತ್ತು ತಿಂದರೂ ಪರವಾಗಿಲ್ಲ, ಒಪ್ಪತ್ತಿನ ಊಟನ ಯಾರಿಗಾರು ಒಬ್ರಿಗೆ ದಾನ ಮಾಡಬೇಕು. ಆ ಕೊಟ್ಟಿದ್ದ ದಾನನ ಇನ್ನೊಬ್ರ ಹತ್ರ ಹೇಳ್ಕೊಳ್ಳೋದಿಕ್ಕೆ ಹೋಗ್ಬಾರ್ದು, ಎತ್ತಾಕೋದಿಕ್ಕೆ ಹೋಗ್ಬಾರ್ದು. ಅದೇ ನಾವು ಮಾಡಿದಂಥ ಕರ್ಮಗಳು. ನಾವೆಷ್ಟು ಒಳ್ಳೇದು ಮಾಡ್ತಾ ಹೋಗ್ತೀವೋ ನಮ್ಗೆ ದೇವ್ರು ಅಷ್ಟು ಒಂದು ಒಳ್ಳೆಯ ಅನುಗ್ರಹನ ಮಾಡೇ ಮಾಡ್ತಾರೆ. ಹೌದು, ಇವತ್ತು ಕೆಟ್ಟದಾಗಿರ್ಬೋದು, ಹೌದು ನಾನು ಒಳ್ಳೇದು ಮಾಡ್ತೀನಿ, ದಾನ ಮಾಡ್ತೀನಿ, ನಾನು ಯಾರಿಗೂ ಅಷ್ಟೇ ಕೆಟ್ಟದ್ದು ಮಾಡಿಲ್ಲ, ನನ್ಗೆ ಗೊತ್ತಿದ್ದಂಗೆ ನಾನು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ನಾನು ಒಳ್ಳೇದೇ ಮಾಡ್ತೀನಿ ಅಂತನೋರಾಯಿತು ಅಂತಂದರೆ ನಾವು ಹೋದ ಜನ್ಮದಲ್ಲಿ ಒಂದು ಪಾಪ ಅನ್ನೋದು ಮಾಡಿರ್ತೀವಲ್ಲ, ಹೋದ ಜನ್ಮದಲ್ಲಿ ಪಾಪ ಅನ್ನೋದು ಮಾಡಿರ್ತೀವಲ್ಲ, ಅದು ಈ ಜನ್ಮದಲ್ಲಿ ನಾವು ಅನುಭವಿಸ್ತಾ ಇರ್ತೀವಿ. ಆದರೆ ಈ ಜನ್ಮದಲ್ಲಿ ನಾವೆಷ್ಟು ಒಳ್ಳೇದು ಮಾಡ್ತಾ ಹೋಗ್ತೀವೋ ಅಷ್ಟು ಬರೋ ಜನ್ಮದಲ್ಲಿ ನಮಗೆ ಒಳ್ಳೇದು ಆಗೇ ಆಗುತ್ತೆ ನಮಗೆ. ಅಂದರೆ ಈ ಜೀವನ ಪೂರ್ತಿ ನಾವು ಕಷ್ಟನೇ ಪಡಬೇಕು ಅನ್ನೋ ಥರ ಅಲ್ಲ. ನಾವು ಒಂದು ಈ ಪಾಪ ಎಲ್ಲ ಕಳಿಬೇಕು ಅಂದರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಏಕೆ ಅಂತಂದರೆ ನಮ್ಮಲ್ಲಿರೋ ಪಾಪ ಕರ್ಮ ಎಲ್ಲ ನಾವು ಕಳಿಬೇಕಲ್ಲ. ಆ ಕಳೆದ್ಮೇಲೆ ದೇವರು ಒಂದು ಒಳ್ಳೆಯದು ಅನುಗ್ರಹ ಅನ್ನೋದು ಮಾಡೇ ಮಾಡ್ತಾರೆ. ಆದಷ್ಟು ಒಳ್ಳೆಯದು ನಾವು ಯೋಚನೆ ಮಾಡಬೇಕು, ಒಳ್ಳೆ ಕೆಲಸ ನಾವು ಮಾಡ್ತಾ ಹೋಗಬೇಕು. ಹೌದು, ಇವತ್ತು ರಾಯರು ಕಷ್ಟ ಕೊಡ್ತಿದ್ದಾರೆ, ನಾಳೆ ಅದನ್ನೇ ಕೊಡಲ್ಲ. ನಮ್ಮ ಕೆಲಸ ಏನಿದೆಯೋ ಅದು ನಾವು ಮಾಡ್ತಾ ಹೋಗೋಣ, ಪ್ರಯತ್ನ ನಾವು ಮಾಡೋಣ, ಫಲ ಅನ್ನೋದು ಭಗವಂತ ಕೊಡ್ತಾನೆ. ನಮಗೇನು ಕಷ್ಟ ಇದೆಯೋ ಅದನ್ನೆಲ್ಲ ದೇವ್ರ ಹತ್ರ ಹೇಳ್ಕೊಳ್ಳೋಣ. ದೇವ್ರ ಮುಂದೆ ಕುತ್ಕೊಂಡು ನಾವು ಕಣ್ಣೀರು ಹಾಕ್ಕೊಂಡು ದೇವ್ರ ಹತ್ರ ಹೇಳ್ಕೊಳ್ಳೋಣ. ಯಾವ ಮನುಷ್ಯರ ಹತ್ರನೂ ಅಷ್ಟೇ ನಾವು ಹೇಳ್ಕೊಳ್ಳೋದು ಬೇಡ. ನೋಡಿ, ನಾವು ರಾಯರು ನಂಬೋಣ. ರಾಯರು ನಂಬಿ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದಮೇಲೆ ರಾಯರದೇ ಅದು, ಸೋಲಾದರೂ ರಾಯರದೇ, ಕೆಟ್ಟದಾದರೂ ರಾಯರದೇ ಅದು ಅಂತ ರಾಯರ ಮೇಲೆ ಭಾರ ಹಾಕ್ಬಿಡೋಣ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ರಾಘವೇಂದ್ರ ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡ್ತೀನಿ.